ಸ್ನೇಹಿತರೆ, bigg Boss ಮನೆಗೆ ಹೋಗುವ ಕಂಟೆಸ್ಟೆಂಟ್ ಯಾರೆಂದು ಎಲ್ಲರೂ ಕೂಡ ಕುತೂಹಲದಿಂದ ಕಾಯುತ್ತಿದ್ದರು. ಇನ್ನು ನಿನ್ನೆ ನಡೆದ ರಾಜಾರಾಣಿ ರೀಲೋಡೆಡ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ಗೆ ಹೋಗುವ ನಾಲ್ಕು ಸ್ಪರ್ಧಿಗಳು ಯಾರೆಂದು ರಿವೀಲ್ ಕೂಡ ಆಗಿದೆ. ಅದರಲ್ಲಿ ಮೊದಲನೇ ಕಂಟೆಸ್ಟೆಂಟ್ ಆಗಿ ಗೌತಮಿ ಜಾಧವ್, ಎರಡನೇ ಕಂಟೆಸ್ಟೆಂಟ್ ಆಗಿ ಲಾಯರ್ ಜಗದೀಶ್, ಮೂರನೇ ಕಂಟೆಸ್ಟೆಂಟ್ ಆಗಿ ಚೈತ್ರಾ ಕುಂದಾಪುರ್, ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಗೋಲ್ಡ್ ಸುರೇಶ್ ಅವರು ಎಂಟ್ರಿ ಆಗುತ್ತಿದ್ದಾರೆ. ಸದ್ಯ ಈಗ bigg Boss ಮನೆಗೆ ಹೋಗುವ ನಾಲ್ಕು ಸ್ಪರ್ಧಿಗಳ ಹೆಸರು ರಿವೀಲ್ ಆಗಿದೆ. ಇನ್ನು ಇವರು ಇಂದು ಸಂಜೆ ಸ್ವರ್ಗದ ಮನೆಗೆ ಹೋಗುತ್ತಾರೋ ಅಥವಾ ನರಕದ ಮನೆಗೆ ಹೋಗುತ್ತಾರೋ ಎಂದು ಕಾದು ನೋಡಬೇಕಿದೆ. ಇನ್ನು ಈ ನಾಲ್ಕು ಕಂಟೆಸ್ಟೆಂಟ್ಗಳು ಉಳಿದ ಸ್ಪರ್ಧಿಗಳನ್ನು ಸ್ವರ್ಗದ ಮನೆಗೆ ಕಳುಹಿಸುತ್ತಾರೋ ಅಥವಾ ನರಕದ ಮನೆಯೊಳಗೆ ಕಳುಹಿಸುತ್ತಾರೋ ಎನ್ನುವ ಕುತೂಹಲವಂತೂ ಇದ್ದೇ ಇದೆ. ಇನ್ನು ಈ ಎಲ್ಲದಕ್ಕೂ ಉತ್ತರ ಇಂದು ಸಂಜೆ ನಡೆಯುವ ಬಿಗ್ ಬಾಸ್ ಶೋನಲ್ಲಿ ತಿಳಿಯಲಿದೆ. ಸ್ನೇಹಿತರೆ, ಸದ್ಯ ಈಗ ರಿವೀಲ್ ಆಗಿರುವ ನಾಲ್ಕು ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಹಾಗೂ ಈ ನಾಲ್ಕು ಜನ ಕಂಟೆಸ್ಟೆಂಟ್ಗಳನ್ನು ಯಾವ ಮನೆಗೆ ನೀವು ಕಳುಹಿಸಲು ಬಯಸುತ್ತೀರಾ, ಅಂದರೆ ಸ್ವರ್ಗದ ಮನೆಗೆ ಅಥವಾ ನರಕದ ಮನೆಯೊಳಗೆ ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.